ಈ ಹಿಂದೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಕೈಗೊಂಡ ಕ್ರಮಗಳನ್ನು ಮುಂದುವರಿಸುತ್ತೇವೆ ಎಂದು ಜಿಲ್ಲೆಯ ನೂತನ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂ.ಎನ್ ಹೇಳಿದರು.
ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಶುಕ್ರವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದಿನ ಎಸ್ಪಿ ಅವರು ಜಿಲ್ಲೆಯಲ್ಲಿ ಮಟ್ಕಾ, ಇಸ್ಪೀಟ್ ಕ್ಲಬ್ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಬಂದ್ ಮಾಡುವಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದರು. ಸದ್ಯ ಅದನ್ನು ಮುಂದುವರೆಸುತ್ತೇವೆ. ಅಲ್ಲದೆ ಕರ್ತವ್ಯ ಲೋಪ ಎಸಗಿದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸುತ್ತೇವೆ ಎಂದರು. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಂಭವಿಸುತ್ತಿರುವ ಅಪಘಾತಗಳನ್ನು ತಡೆಯಲು ಹೆದ್ದಾರಿ ಪ್ರಾಧಿಕಾರದೊಂದಿಗೆ ಸಭೆ ನಡೆಸುತ್ತೇವೆ. ಅಪಘಾತದ ಸ್ಥಿತಿಗತಿಯ ವಿಶ್ಲೇಷಣೆಯ ನಂತರ ಸೂಕ್ತ ತಾಂತ್ರಿಕ ಮತ್ತು ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಜಿಲ್ಲಾ ಗಡಿಭಾಗಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಚೆಕ್ಪೋಸ್ಟ್ಗಳ ಕಾರ್ಯಪದ್ಧತಿಯ ಕುರಿತು ಸ್ಥಳದಲ್ಲಿಯೇ ಪರಿಶೀಲನೆ ನಡೆಸುತ್ತೇವೆ. ಸಿಬ್ಬಂದಿಯ ಸಮಸ್ಯೆಗಳು, ಸವಾಲುಗಳು ಹಾಗೂ ಸೌಲಭ್ಯಗಳ ಕುರಿತಂತೆ ಚರ್ಚಿಸಲಾಗುತ್ತದೆ. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಕ್ರಮ ಮರಳುಗಾರಿಕೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳೊಂದಿಗೆ ವಿಶೇಷ ಸಭೆ ನಡೆಸಲಾಗುವುದು. ನಂತರ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುತ್ತದೆ. ಜಿಲ್ಲೆಯಲ್ಲಿ ನೆಲೆಸಿರುವ ವಲಸಿಗರ ಕುರಿತು ಸಂಪೂರ್ಣ ಮಾಹಿತಿ ಸಂಗ್ರಹಿಸಿ ಆಧಾರ್ ಕಾರ್ಡ್ ಸೇರಿದಂತೆ ಎಲ್ಲಾ ದಾಖಲೆಗಳನ್ನು ಪರಿಶೀಲನೆಗೆ ಒಳಪಡಿಸಲಾಗುವುದು. ರಾಜ್ಯ ಮಟ್ಟದಲ್ಲಿ ಜಾರಿಯಲ್ಲಿರುವ ಮನೆ ಮನೆಗೆ ಪೊಲೀಸ್ ಯೋಜನೆಯಡಿ ಠಾಣೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮನೆ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸಂಗ್ರಹಿಸುತ್ತಾರೆ. ಇದರ ಜೊತೆಗೆ ಪೊಲೀಸ್ ಇಲಾಖೆಯ ತುರ್ತು ಸೇವೆಗಳ ಮಾಹಿತಿ ಕೂಡ ನೀಡಲಾಗುತ್ತದೆ ಎಂದರು.
ನಾನು ಎರಡು ಸಾವಿರದ ಹತ್ತೊಂಬತ್ತನೇ ಬ್ಯಾಚ್ I P S ಆಯ್ಕೆ ಆಗಿದ್ದು. ಇದಕ್ಕಿಂತ ಮುಂಚೆ ನಂದು ವಿದ್ಯಾಭ್ಯಾಸವನ್ನು ನಾನು ಎನ್ ಐ ಟಿ ಸುರತ್ಕಲ್ಲಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದೀನಿ, ನಾಲ್ಕು ವರ್ಷ ಎನ್ ಐ ಟಿ ಸುರತ್ಕಲ್ಲಲ್ಲಿ. ಅದರ ನಂತರ ನಾನು I I M ಅಹಮದಾಬಾದಲ್ಲಿ M B A ಮಾಡಿ, ಅದಾದಮೇಲೆ ಕೆಲಸ ಮುಗಿದಿದ ನೆಕ್ಸ್ಟ್ ನಾನು U P S C exam ಪರೀಕ್ಷೆ ಮುಗಿಸಿ ನಾನು I P S join ಆದೆ. ಅದರ ನಂತರ ನಾನು ಎನ್ ಪಿ ಎಲ್ಲಿ ಟ್ರೈನಿಂಗ್ ಎರಡು ವರ್ಷ ಮುಗಿಸಿ, ನಂದು ಡಿಸ್ಟ್ರಿಕ್ಟ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಬೆಳಗಾಮಲ್ಲಿ ಮಾಡಿ, ಅದರ ನಂತರ ನಾನು ಎ ಸಿ ಪಿ ಕಲಬುರಗಿ ಸಿಟಿಲಿದ್ದೆ ಎರಡು ವರ್ಷ. ತದನಂತರ ನಾನು commandant first battalion K S R ಪಿಲಿ ಎರಡು ವರ್ಷ ಇದ್ದೆ. ಅದೇ ಸಮಯದಲ್ಲಿ ನಾನು incharge D I G P K S R P ಕೂಡ ಒಂದು ವರ್ಷ ಕಾಲದಲ್ಲಿ ಅವಧಿ ಕೆಲಸ ಮಾಡಿದ್ದೀನಿ. ಇದ್ರ ನಂತರ ನಾನು ಇಲ್ಲಿ ಎಸ್ ಪಿ ಕಾರವಾರ ಹುದ್ದೆಗೆ ಟ್ರಾನ್ಸ್ಫರ್ ಆಗಿ ನಾನು ಇಲ್ಲಿ ಬಂದು ಅದ್ರ ವರ್ಕ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಆ ಸಮಯದಲ್ಲಿ ಏನೇ ಕಾನೂನು ಬಾಹಿರ ಚಟುವಟಿಕೆಗಳಿರಲಿ, ಯಾವುದೇ ಇಲ್ಲೀಗಲ್ ಆಕ್ಟಿವಿಟೀಸ್ ಇರಲಿ, ಅದು ಕಾನೂನು ಪ್ರಕಾರ ಕ್ರಮ ಅಂತೂ ಖಂಡಿತವಾಗಿ ತಗೊಂಡೇ ತಗೊಂತೀವಿ. ಯಾವುದೇ ಒಳ್ಳೆ ವಿಷಯಗಳು ಏನೇ ನಡೀತಾ ಬಂದಿದೆ ಇಷ್ಟು ಇಷ್ಟು ದಿವಸದಿಂದ ಪೊಲೀಸ್ ಇಲಾಖೆಯಲ್ಲಿ, ಅದನ್ನ ನಾವು ಖಂಡಿತವಾಗಿ ಕಂಟಿನ್ಯೂ ಮಾಡ್ತೀವಿ ಅದೇ ಥರನೇ. ಸೊ ಯಾವುದಕ್ಕೆ ಡ್ರಗ್ಸ್ ಇರ್ಬೋದು, ಮಟ್ಕ ಇರ್ಬೋದು, ಗ್ಯಾಂಬ್ಲಿಂಗ್, ಅದೆಲ್ಲ ಕಂಪ್ಲೀಟ್ಲಿ ನಾವು ಯಾವುದಕ್ಕೂ ಅವಕಾಶ ಕೊಡೋದಿಲ್ಲ. We will take strict action against them. And ಅದೇ ಸಮಯದಲ್ಲಿ ನಮ್ದು ಆಫೀಸರ್ಸ್ ಕೂಡ ಒಂದು ಸಣ್ಣ ಪ್ರಮಾಣದ ಮೀಟಿಂಗ್ ನಾವು ಜಾಯ್ನ್ ಆಗಿದ್ವಿ ಸತಮಾಡಿದಲ್ಲಿ ಕೂಡ ನಾನು ಅವರಿಗೆ ಅದಂತೂ ನಾನು ತಿಳಿಸಿದ್ದೀನಿ ಅದ್ರ ಬಗ್ಗೆ. ನನಗೆ ಇದ್ರ ಪ್ರಕರಣ ಬಗ್ಗೆ ಇನ್ನೂ ಬ್ರೀಫಿಂಗ್ ತಗೊಂಡಿಲ್ಲ ನಾನು. I will take ಯಾವ್ದಾವ್ದು ಕೇಸಸ್ ಆಗಿದೆ, ಯಾವ್ದಾವ್ದು ರೌಡಿ ಶೀಟರ್ಸ್ ಇದ್ದಾರೆ ಅಂತ ನೋಡ್ತೀವಿ. ರೌಡಿ ಶೀಟರ್ಸ್ ಬಗ್ಗೆ ಏನೇನು ಕಾನೂನು ಚ- ಚ- ಚೌಕಟ್ಟಲ್ಲಿ ಏನೇನಿದೆ, we will do that necessary action as per what is there in law. ಇವಾಗ ಏನು ರೌಡಿ ಶೀಟರ್ಗೆ ಎಕ್ಸ್ಟರ್ನ್ಮೆಂಟ್ ಇರ್ಬೋದು, ಗೂಂಡಾ ಆಕ್ಟ್ ಇರ್ಬೋದು, ಸೊ ಬಾಂಡಿಂಗ್ ಓವರ್ ಇರ್ಬೋದು, ಪ್ರಿವೆಂಟಬಲ್ ಆಕ್ಷನ್ ರಿಪೋರ್ಟ್ ಇರ್ಬೋದು, one nought seven, one nought.
ಸರ್, ಲಾಸ್ಟ್ ಒನ್ ಇಯರಲ್ಲಿ.
ಇದರಿಂದ ಇದು ಎಲ್ಲ ಕುಟುಂಬಗಳಿಗೂ ಕೂಡ ತುಂಬಾ ಇದು ನೆಗೆಟಿವ್ ಇಂಪ್ಯಾಕ್ಟೇ ಇರೋದು. ಅವ್ರದ್ದು ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತೆ, ಇದಾಗುತ್ತೆ. ಸೊ ಇದೊಂದು ಕಂಟಿನ್ಯೂಸ್ ಡ್ರೈವ್ ಇರಬೇಕಾಗುತ್ತೆ, ನೀವೇ ಹೇಳ್ದಂಗೆ ಸ್ಟಾರ್ಟಿಂಗ್ ಒಂದು ಬಂದು. So we will do that continuously, will keep always eye, ಒಂದು ಕಣ್ಗಾಣಿಕೆ ಅಂತೂ ಇದ್ದೇ ಇರುತ್ತೆ. ಮತ್ತೆ ಪ್ರತಿ ಕ್ರೈಮ್ ಮೀಟಿಂಗ್ ಕೂಡ ನಾವು ಇದನ್ನ ಚೆಕ್ ಮಾಡಿ ಪ್ರತಿ ವೆರಿಫೈ ಮಾಡ್ತಾ ಇರ್ತೀವಿ.
ಸರಿ, ನಮ್ಮ ಜಿಲ್ಲೆಯಲ್ಲಿ ಲಾಂಡ್ಗಳಿಗಿಂತ ಆ ಕೇಸ್ಗಳೇ ಜಾಸ್ತಿ ಇರೋದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂತ. ಸೊ ಇದು ತುಂಬ ಪ್ರಾಬ್ಲಮ್ ಇದೆ.
ಯಾಕಂದ್ರೆ ನಾನು ಎರಡು ದಿವಸದಿಂದ ನೋಡ್ತಾ ಇದ್ದೆ, ಅದೇ ಲಾಟ್ ಆಫ್ ನ್ಯೂಸ್ ಕೂಡ, ಮಳೆ ಬಂದಿದ್ದ ಕಾರಣ ಕೂಡ ಎಷ್ಟೊಂದು ಕಡೆ ಡ್ರೈವರ್ಸ್ ಕೂಡ ಸೇಫ್ಟಿಯಾಗಿ ಇರಬೇಕಾಗುತ್ತೆ ಅಟ್ the same time. ಯಾಕಂದ್ರೆ ಸ್ಲಿಪ್ಪರಿ ಇರುತ್ತೆ ರೋಡ್ಸು, ಆಮೇಲೆ ಘಟ್ಟದ ಪ್ರದೇಶದ ಕಡೆ ಲೈಟಿಂಗ್ ಇರಲ್ಲ ವ್ಯವಸ್ಥೆಗಳು, ಅವ್ರ ವೆಹಿಕಲ್ ಕೂಡ ಹೆಡ್ಲ್ಯಾಂಪ್ ಇಲ್ಲ ಅಂದ್ರೆ ಕೂಡ ಅದು ಪ್ರಾಬ್ಲಮ್ ಆಗೇ ಆಗುತ್ತೆ, ಮುಂದೆ ಏನ್ ಬರ್ತಾ ಇದೆ ಅನ್ನೋದು ಕೂಡ. ಆಮೇಲೆ ಅಧಿಕ ಟೂರಿಸ್ಟ್ ಬರೋದ್ರಿಂದ ಅವರು ಅಟ್ the time ಆ ಬರೋ ಸ್ಥಳಗಳಿಗೆ ಅವ್ರ ಮೂಡು ಕೂಡ ಎಂಜಾಯ್ಮೆಂಟ್ ಮೂಡಲ್ಲೇ ಇರ್ತಾರೆ.
ಹೌದು.
ಸೊ ಅವರು ಸೇಫ್ಟಿನ ಪ್ರಯಾರಿಟಿ ಕೊಡ್ತಿಲ್ಲ. ಸೊ ಅದಕ್ಕೆ ನಾವು ಕೂಡ ಲಾಸ್ಟ್ ಟೂ ತ್ರೀ ಒಂದು ಕೇಸ್ ಪ್ರಕರಣ ಕೂಡ ದಾಖಲೆ ಮಾಡಿದ್ವಿ, ನೆಗ್ಲಿಜೆನ್ಸ್ ಇದು ಮತ್ತೆ ಪಬ್ಲಿಕ್ ಸೇಫ್ಟಿಗೆ. ಸೊ ಅದೇ ತರ ಒಂದು ಅವೇರ್ನೆಸ್ ಕೂಡ ನಾವು ಸೋಷಿಯಲ್ ಮೀಡಿಯಾ ಹತ್ರ ಬಿಲ್ಡ್ ಮಾಡ್ತಾ ಇದ್ವಿ. ಟ್ರಾಫಿಕ್ ರಿಲೇಟೆಡ್ ಹಾಟ್ ಸ್ಪಾಟ್ಸ್ ಎಲ್ಲ ವಿಸಿಟ್ ಮಾಡಿ.
Canara plus news, Karwar.